ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ವಾರಾಂತ್ಯದಲ್ಲಿ ಅಂದರೆ ಸೂಪರ್ ಸಂಡೇ ಕಾರ್ಯಕ್ರಮ ಏನಿದೆ, ಕಾರ್ಯಕ್ರಮದಲ್ಲಿ ಕಿಚ್ಚ ಸುದೀಪ್ ಒಂದು ಪ್ರಶ್ನೆಯನ್ನು ಮನೆಯ ಮಂದಿಗೆಲ್ಲರಿಗೂ ಕೂಡ ಕೇಳಿಬಿಡ್ತಾರೆ. ಬೇಕಂತಲೇ ಬೇರೆಯವರ ಮನಸ್ಸನ್ನು ನೋಯಿಸುವ ಅಪರಾಧಿ ಯಾರು ಎಂಬ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇದೊಂದು ಟಾಸ್ಕನ್ನು ಕೂಡ ಕೊಟ್ಟಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಎಲ್ಲರದ್ದು ಫೋಟೋ ಕೂಡ ಇರುತ್ತೆ. ಎಲ್ಲರೂ ಫೋಟೋ ಇರುವಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಹೆಸರು ಯಾರ್ದಾದ್ರೂ ಇದ್ದರೆ ಅದು gilli ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಗಿಲ್ಲಿಯನ್ನು ಬಹುತೇಕ ಜನರು ಆಯ್ಕೆ ಮಾಡಿಕೊಳ್ತಾರೆ. ಇಷ್ಟೇ, ಅವನು ಬೇಕಂತಲೇ ಬೇರೆಯವರ ಮನಸ್ಸನ್ನು ಕೂಡ ನೋಯಿಸೋದಕ್ಕೆ ಮುಂದಾಗಿರ್ತಾನೆ. ಇದೆಲ್ಲವನ್ನು ಕೂಡ ನೀವು ಬಿಗ್ ಬಾಸ್ ಎಪಿಸೋಡ್ಗಳಲ್ಲಿ ಗಮನಿಸಿರ್ತೀರಿ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ಯಾರೆಲ್ಲ ಏನೇನಂತ ಒಪಿನಿಯನ್ ಕೊಟ್ಟರು ಎಂಬುದಕ್ಕಿಂತ ಇಲ್ಲಿ kavya ಇವನ ಬಗ್ಗೆ ಒಂದು ಒಪಿನಿಯನ್ ಕೊಡ್ತಾರೆ. ಆಗ ಗಿಲ್ಲಿಗೆ ಒಂದು ಕ್ಷಣ ನಿಜಕ್ಕೂ ನೋವಾಗಿಬಿಡುತ್ತೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನು ಹೇಳಿಕೆಯನ್ನು ಕೊಡ್ತಾರೆ, ಆ ಒಂದು ಹೇಳಿಕೆಯಲ್ಲಿ ಏನಿತ್ತು, ಸೊ ಅಷ್ಟಕ್ಕೂ ಆ ಒಂದು ಆಟವನ್ನು ಈ ಒಂದು ವ್ಯಕ್ತಿ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದಾರಾ ಅಥವಾ ಏನು ಮಾಡ್ತಾ ಇದ್ದಾರೆ, ಈ ಕುರಿತಾಗಿ ಒಂದಿಷ್ಟು ವಿಷಯವನ್ನು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ನೀವೇನಾದರೂ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಈ ಕೂಡಲೇ ಪೇಜನ್ನು ಫಾಲೋ ಕೂಡ ಮಾಡಿಕೊಳ್ಳಿ. ಇನ್ನು ವಿಷಯಕ್ಕೆ ಬರೋದಾದರೆ, ಟಾಸ್ಕ್ ವಿಚಾರಕ್ಕೆ ಬರೋದಾದರೆ, ನಾನು ಇನ್ನೊಂದ್ಸರಿ ಈ ಒಂದು ಕ್ವಶನ್ನ ರಿಪೀಟ್ ಮಾಡಿಬಿಡ್ತೀನಿ ನಿಮಗೆ. ಆ ಒಂದು ಸಂದರ್ಭದಲ್ಲಿ ಕಿಚ್ಚ ಸುದೀಪ್ ಏನು ಕೇಳಿದ್ರು ಎಂಬುದನ್ನು ಇನ್ನೊಂದ್ಸಾರಿ ಗಮನಿಸೋದಾದರೆ, ಬೇಕಂತಲೇ ಬೇರೆಯವರ ಮನಸ್ಸನ್ನು ನೋಯಿಸುವ ಅಪರಾಧಿ, ಈ ಪ್ರಶ್ನೆಯನ್ನು ಮಂದಿಗೆಲ್ಲರಿಗೂ ಕೂಡ ಕೇಳ್ತಾರೆ. ಆ ಒಂದು ಸಂದರ್ಭದಲ್ಲಿ kavya ಉತ್ತರಿಸಿರ್ತಕ್ಕಂಥದ್ದು ಗಿಲ್ಲಿಯ ಹೆಸರನ್ನು ತೆಗೆದುಕೊಂಡಿರ್ತಾರೆ. ಸೂಕ್ತ ಕಾರಣವನ್ನು ಕೂಡ ಕೊಡಬೇಕಾಗುತ್ತೆ. ಇದಕ್ಕೆ ಸೂಕ್ತ ಕಾರಣವನ್ನು ಕೊಡೋದಕ್ಕೂ ಕೂಡ kavya ಮುಂದಾಗ್ತಾರೆ. ಅಲ್ಲಿ kavya ಕೊಟ್ಟಿರ್ತಕ್ಕಂಥ ಉತ್ತರ ಇಷ್ಟೇ, ಇವನು ಬೇರೆಯವರ ಹೆಸರನ್ನು ತೆಗೆದುಕೊಂಡು ರೇಗಿಸ್ತಾನೆ, ಕಾಮಿಡಿಯನ್ನು ಮಾಡ್ತಾನೆ, ಆದರೆ ಅವರಿಗೆ ಪರ್ಸ್ನಲ್ ಆಗಿ ಹರ್ಟ್ ಆಗಿರೋದನ್ನು ನಾನೇ ನೋಡಿದ್ದೀನಿ ಅನ್ನೋ ರೀತಿಯಲ್ಲಿ kavya ಕೂಡ ಹೇಳ್ತಾರೆ. ಒಂದು ಕ್ಷಣ ಅದು ಸೂಕ್ತವಾದಂಥ ಉತ್ತರ ಇತ್ತು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. kavya ಮತ್ತು gilli ಎಷ್ಟೇ ಎಂಟರ್ಟೈನ್ಮೆಂಟ್ ನೋ ನೀಡ್ತಾ ಇದ್ರು ಅಥವಾ ಇಬ್ಬರು ಎಷ್ಟೇ ಜೊತೆಗಾಗಿ ಇದ್ರೂ ಕೂಡ ಬಿಗ್ ಬಾಸ್ ಆಟವನ್ನು kavya ತುಂಬ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ. ಇದೆಲ್ಲೋ ಕಡೆ ಗಿಲ್ಲಿಗೆ ವೀಕ್ನೆಸ್ ಕೂಡ ಆಗಿರ್ಬಹುದೇನೋ. gilli comedy ಮಾಡ್ತಾರೆ, ಹಾಸ್ಯ ಕಲಾವಿದ, ಅವರ ಮೇಲೆ ಸಾಕಷ್ಟು ಒಳ್ಳೆಯ ಅಭಿಪ್ರಾಯ ಇದೆ ಅಂಥದ್ದೆಲ್ಲವೂ ಕೂಡ ಇದ್ರೂ ಕೂಡ ಒಬ್ಬ ವ್ಯಕ್ತಿಯ ತೇಜೋವಧೆಯನ್ನು ಮಾಡುವಂಥದ್ದು ಅಥವಾ ಯಾರದೋ ಒಂದು ವ್ಯಕ್ತಿಯ ಹೆಸರನ್ನು ತೆಗೆದುಕೊಂಡು ಕಾಮಿಡಿ ನೆಪದಲ್ಲಿ ಅವರಿಗೆ ವೈಯಕ್ತಿಕವಾಗಿ ಹರ್ಟ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಲೇಬೇಕಾಗಿದೆ. ಇನ್ನು ಇದನ್ನು ತಾನು ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಗಿಲ್ಲಿಯು ಕೂಡ ಒಂದು ಉತ್ತರವನ್ನು ಕೊಡ್ತಾನೆ. ಯಾರೋ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಾರೆ, ಆದರೆ ನಾನು ನಿಮ್ಮನ್ನು ಕೆಳಗೆ ಹಾಕಿರುವಂತಹ ನೆಪದಲ್ಲಿ ಅಥವಾ ನಿಮ್ಮ ಬಗ್ಗೆ ನೇರವಾಗಿ ಮಾತನಾಡ್ತಾ ಇದ್ದೀನಿ, ಕಾಲು ಎಳಿತೀನಿ ಅನ್ನೋ ಕಾರಣಕ್ಕೆ ನನಗೆ ಈ ರೀತಿಯಾದಂಥ ಉತ್ತರವನ್ನು ಕೊಟ್ಟಿದ್ದೀರಿ. ಮನೆಯಿಂದ ಹೊರಗಡೆ ಹೋದ ನಂತರ, ಅಂದರೆ ಬಿಗ್ ಬಾಸ್ ಕಾರ್ಯಕ್ರಮ ಮುಗಿಸಿ ಹೊರಗಡೆ ಹೋದ ನಂತರ ಎಪಿಸೋಡ್ಗಳನ್ನ ಗಮನಿಸಿದಾಗ ಎಲ್ಲೋ ಒಂದು ಕಡೆ ಗಿಲ್ಲಿನೇ ಪರ್ಫೆಕ್ಟ್ ಆಗಿದ್ದ, ಎಲ್ಲೋ ಒಂದು ಕಡೆ ಗಿಲ್ಲಿನೇ ಕರೆಕ್ಟ್ ಆಗಿದ್ದ, ಇವರೆಲ್ಲರೂ ಕೂಡ ಇಷ್ಟು ಕುತಂತ್ರವನ್ನು ಮಾಡಿಕೊಂಡು ನಮ್ಮ ಬಗ್ಗೆ ಇಷ್ಟು ಕೆಟ್ಟದಾಗಿ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಮಾತನಾಡಿದ್ದಾರಾ ಅನ್ನೋ ರೀತಿಯಲ್ಲಿ ನಿಮಗೆ ಭಾಸವಾಗುತ್ತೆ ಅನ್ನೋ ಒಂದು ಪ್ರತ್ಯುತ್ತರವನ್ನು gilli ಕೊಡೋದಕ್ಕೆ ಮುಂದಾಗ್ತಾನೆ. ಅದೇನೇ ಇರಲಿ, ಅಸಲಿ ಸತ್ಯಾಸತ್ಯತೆ ಏನು ಎಂಬುದನ್ನು ಅಥವಾ ಒಂದು ಮನುಷ್ಯನಾಗಿ ಮಾನವೀಯತೆಯಿಂದ ಗಮನಿಸೋದಾದರೆ gilli ಎಷ್ಟೇ ಕಾಮಿಡಿಯನ್ನು ಮಾಡಿದರೂ ಕೂಡ ಇನ್ನೊಬ್ಬರಿಗೆ ಪರ್ಸ್ನಲ್ ಆಗಿ ತುಂಬ ಬೇಜಾರಾಗೋ ರೀತಿಯಲ್ಲಿ ಅಥವಾ ಹರ್ಟ್ ಆಗೋ ರೀತಿಯಲ್ಲಿ ಆ ಒಂದು ವ್ಯಕ್ತಿತ್ವವನ್ನು ಕೆಳಗಾಕಿ ಅವರ ಬಗ್ಗೆ ಈ ರೀತಿಯಾಗಿ ಹೀನಾಯವಾಗಿ ಮಾತನಾಡೋದು ಅಥವಾ ಅವರ ಹೆಸರಿಂದ ಕಳಂಕವನ್ನು ತರುವಂಥದ್ದು, ಅವರಿಗೆ ಬೇಜಾರಾಗುವಂಥ ರೀತಿಯಲ್ಲಿ ನಡೆದುಕೊಳ್ಳೋದಿದೆಯಲ್ಲ, ನಿಜಕ್ಕೂ ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ಒಂದು ಕ್ಷಣ ಪ್ರಶ್ನೆ ಮಾಡಲೇಬೇಕಾಗಿದೆ. ಸೊ ಈ ಕುರಿತಾಗಿ gilli ಸಮರ್ಥನೆ ಮಾಡಿಕೊಂಡಿರೋದು ಸರಿನಾ ಅಥವಾ kavya ಹೇಳಿರ್ತಕ್ಕಂಥ ಉತ್ತರ ಸರಿನಾ? ಸೊ ಈ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೇ ಮೆನ್ಷನ್ ಮಾಡಿ. ನೀವೇನಾದರೂ gilli kavya ಜೋಡಿಯನ್ನು ಇಷ್ಟಪಡೋದಾದರೆ ಲೈಕ್ ಕೂಡ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.